ನಮಸ್ಕಾರ ವೀಕ್ಷಕರೇ. ಅಕ್ಷಯ ತೃತೀಯ ಬಹಳ ವಿಶೇಷವಾದ ದಿನ, ಬಹಳ ಮಂಗಳಕರವಾದ ದಿನ ಹಾಗೂ ಶುಭಕರವಾದ ದಿನ. ಈ ದಿನದಂದು ಅನೇಕ ದೊಡ್ಡ ದೇವಾಲಯಗಳು ಬಾಗಿಲನ್ನು ತೆರೀತವೆ. ಈ ದಿನ ಕೆಲವು ದೇವಾಲಯಗಳಲ್ಲಿ ಬಹಳ ರೋಚಕವಾದಂತಹ ಪೂಜೆ ಪುನಸ್ಕಾರಗಳು ನಡೀತವೆ. ಅದು ಯಾವುದು ಅಂತ ತಿಳಿಸ್ತೀನಿ. ಈ ಸ್ಟೋರಿನ ಕಂಪ್ಲೀಟಾಗಿ ಕೇಳಿ. ಮೊದಲನೆಯದಾಗಿ ಬದ್ರಿನಾಥ ದೇವಾಲಯವನ್ನು ಓಪನ್ ಮಾಡಲಾಗುತ್ತೆ. ಅಕ್ಷಯ ತೃತೀಯ ದಿನದಂದು ಬದ್ರಿನಾಥ ದೇವಾಲಯ ಬಾಗಿಲು ತೆರೆಯುತ್ತೆ. ದೀಪಾವಳಿಯ ನಂತರ ಈ ದೇವಾಲಯಗಳ ಬಾಗಿಲುಗಳನ್ನು 6 ತಿಂಗಳು ಮುಚ್ಚಿಬಿಡ್ತಾರೆ. ಆ ದಿನಗಳಲ್ಲಿ ದೇವತೆಗಳು ಇಲ್ಲಿಗೆ ಬಂದು ಭಗವಂತನನ್ನು ಪೂಜಿಸ್ತಾರೆ ಅನ್ನೋ ನಂಬಿಕೆ ಇದೆ. ಪ್ರತಿ ವರ್ಷ ಜನರು ಅಕ್ಷಯ ತೃತೀಯ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಕೇದಾರನಾಥ, ಗಂಗೋತ್ರಿ, ಯಮುನೋತ್ರಿ ದೇವಾಲಯಗಳ ದ್ವಾರಗಳು ಈ ದಿನವೇ ಓಪನ್ ಆಗುತ್ತೆ. ಪೂರಿಯಲ್ಲಿ ರಥ ನಿರ್ಮಾಣ ಆರಂಭ. ಒಡಿಶಾದ ಜಗನ್ನಾಥ ದೇವಾಲಯಕ್ಕೆ ಅಕ್ಷಯ ತೃತೀಯ ದಿನವು ಬಹಳ ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ವಾಸ್ತವವಾಗಿ ಪ್ರತಿ ವರ್ಷ ಜಗನ್ನಾಥ ಯಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಈ ಪ್ರಯಾಣದಲ್ಲಿ ಜಗನ್ನಾಥನು ತನ್ನ ಸಹೋದರ ಬಲರಾಮ ಮತ್ತು ಸುಭದ್ರೆಯೊಂದಿಗೆ ರಸ್ತೆಯಲ್ಲಿ ವಿವಿಧ ರಥಗಳಲ್ಲಿ ಪ್ರಯಾಣಿಸ್ತಾನೆ. ಜಗನ್ನಾಥ, ಬಲರಾಮ ಮತ್ತು ಸುಭದ್ರೆಯ 3 ರಥಗಳನ್ನು ಪ್ರತಿ ವರ್ಷ ನಿರ್ದಿಷ್ಟ ಮರಗಳನ್ನು ಉಪಯೋಗಿಸಿ ಮರದಿಂದ ಹೊಸದಾಗಿ ನಿರ್ಮಾಣ ಮಾಡಲಾಗುತ್ತೆ. ರಥವನ್ನು ನಿರ್ಮಿಸುವ ಮೊದಲು ಇಲ್ಲಿ ಭವ್ಯವಾದ ಪೂಜೆ ಕೂಡ ನಡೆಯುತ್ತೆ. ಹಾಗಾಗಿ ಜಗನ್ನಾಥ ದೇವಾಲಯದಲ್ಲಿ ಅಕ್ಷಯ ತೃತೀಯ ಬಹಳ ವಿಶೇಷ. ಶ್ರೀ ಅಭಿವೃದ್ಧಿ ನಾಯಕಿ ಸಮೇತ ಶ್ರೀ ಅಕ್ಷಯಪುರೇಶ್ವರಂ ದೇವಾಲಯ. ಈ ದೇವಾಲಯ ತಾಂಜಾವೂರು ಜಿಲ್ಲೆಯ ವಿಲಂಕುಲಂ ಎಂಬ ಸ್ಥಳದಲ್ಲಿದೆ. ಹೆಸರೇ ಹೇಳುವಂತೆ ದೇವರು ಮತ್ತು ದೇವತೆಯು ತಮ್ಮ ಭಕ್ತರಿಗೆ ಪೂರ್ಣ ಹೃದಯದಿಂದ ಪೂಜಿಸಿದಾಗ ಅವರ ಜೀವನದಲ್ಲಿ ಅಭಿವೃದ್ಧಿ ಮತ್ತು ಆರೋಗ್ಯವನ್ನು ದಯಪಾಲಿಸ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯಕ್ಕೂ ಶನಿದೇವನಿಗೂ ನಿಕಟ ಸಂಬಂಧವಿದೆ. ಯಮಧರ್ಮರಾಯ ಶನಿಯ ಕಾಲನ್ನು ಮುರಿತಾನೆ. ಆಗ ಶನಿದೇವ ಕುಂಟನಾಗ್ತಾನೆ. ಆದ್ದರಿಂದ ಶನಿದೇವ ಪರಿಹಾರಕ್ಕಾಗಿ ಎಲ್ಲ ಶಿವ ದೇವಾಲಯಗಳಿಗೂ ತೀರ್ಥಯಾತ್ರೆಗೆ ಬರ್ತಾನೆ. ಈ ಸ್ಥಳಕ್ಕೆ ತಲುಪಿದಾಗ ಬಿಲ್ವಪತ್ರೆಯ ಮರದ ಬುಡಕ್ಕೆ ಕಾಲು ಸಿಲುಕಿ ಬಿದ್ದುಬಿಡ್ತಾನೆ. ಆಗ ಇಲ್ಲಿನ ದೇವರಾದಂತಹ ಅಕ್ಷಯಪುರೇಶ್ವರಂ ಶನೇಶ್ವರಿಗೆ ದರ್ಶನ ನೀಡಿ ಆತನ ಕಾಲಿಗೆ ಬಲವನ್ನು ಕೊಡ್ತಾನೆ. ಸಿಂಹಾಚಲಂ. ಆಂಧ್ರ ಪ್ರದೇಶದಲ್ಲಿರುವಂತಹ ಸಿಂಹಾಚಲ ದೇವಾಲಯಕ್ಕೆ ಅಕ್ಷಯ ತೃತೀಯ ದಿನವು ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಈ ವಿಶೇಷ ದಿನದಂದು ನರಸಿಂಹನು ತನ್ನ ಭಕ್ತರಿಗೆ ಪೂರ್ಣ ಪ್ರಮಾಣದಲ್ಲಿ ದರ್ಶನ ಕೊಡ್ತಾನೆ. ಅದು ಹೇಗೆ ಅಂದರೆ, ಭಗವಂತ ವರ್ಷವಿಡೀ ಶ್ರೀಗಂಧದ ಪೇಸ್ಟ್ನಿಂದ ಮುಚ್ಚಲಾಗಿರುತ್ತೆ.
ಆತನನ್ನು ನೋಡಿದ್ರೆ ಕೇವಲ ಶಿವಲಿಂಗದ ಆಕಾರದಂತೆ ಮಾತ್ರ ಕಾಣ್ತಾ ಇರುತ್ತೆ. ಆದರೆ ಅಕ್ಷಯ ತೃತೀಯ ದಿನ ಆ ಶ್ರೀಗಂಧದ ಪೇಸ್ಟನ್ನು ಕಂಪ್ಲೀಟಾಗಿ ತೆಗೆದುಬಿಡ್ತಾರೆ. ಆಗ ನಮ್ಮ ನರಸಿಂಹ ತನ್ನ ಪೂರ್ಣ ರೂಪವನ್ನು ಭಕ್ತರಿಗೆ ತೋರಿಸ್ತಾನೆ. ಅಕ್ಷಯ ತೃತೀಯ ದಿನದಂದು ಮಾತ್ರ ಜನರು ದೇವರ ಅವತಾರವನ್ನು ನೋಡಬಹುದು. ಅಕ್ಷಯ ತೃತೀಯ ದಿನದಂದು ಇಲ್ಲಿ ಭಕ್ತರ ದಂಡೇ ಹರಿದು ಬರುತ್ತೆ. ಕುಂಭಕೋಣಂನಲ್ಲಿ ಗರುಡ ಸೇವೆಯ ಉತ್ಸವದ ಆರಂಭ. ಅಕ್ಷಯ ತೃತೀಯ ದಿನದಂದು ತಮಿಳುನಾಡು ರಾಜ್ಯದ ಕುಂಭಕೋಣಂ ದೇವಸ್ಥಾನದಲ್ಲಿ ಬೃಹತ್ ಗರುಡ ಸೇವೆ ಉತ್ಸವ ಆರಂಭ ಆಗುತ್ತೆ. ಈ ವಿಶೇಷ ದಿನದಂದು ಹತ್ತಿರದ 12 ಪ್ರಸಿದ್ಧ ದೇವಾಲಯಗಳಲ್ಲಿ ಈ ಹಬ್ಬವನ್ನು ಬಹಳ ಉತ್ಸಾಹದಿಂದ ಆಚರಿಸ್ತಾರೆ. ಬನ್ಕೆ ಬಿಹಾರದ ಪಾದಗಳ ದರ್ಶನ. ಅಕ್ಷಯ ತೃತೀಯ ದಿನದಂದು ವೃಂದಾವನದ ಬಂಕೆ ಬಿಹಾರಿ ದೇವಸ್ಥಾನವನ್ನು ವಧುವಿನಂತೆ ಅಲಂಕಾರ ಮಾಡಿರ್ತಾರೆ. ಅಕ್ಷಯ ತೃತೀಯ ದಿನದಂದು ಭಕ್ತರು ಭಗವಂತನ ಪಾದಕಮಲದ ದರ್ಶನವನ್ನು ಪಡಿಬಹುದು. ಇಲ್ಲಿ ವರ್ಷವಿಡೀ ದೇವರ ಪಾದಗಳನ್ನು ಕಮಲದ ಹೂವಿನಿಂದ ಮುಚ್ಚಿಡಲಾಗಿರುತ್ತೆ. ಈ ದಿನದಂದು ಮಾತ್ರ ಭಗವಂತನ ಪಾದಕಮಲಗಳ ದರ್ಶನ ಪಡೆಯೋಕೆ ಅವಕಾಶ ಇರುತ್ತೆ. ಚಂದನ ಯಾತ್ರೆಯನ್ನು ಗೌಡಿಯ ವೈಷ್ಣವ ದೇವಾಲಯದಲ್ಲಿ ನಡೆಸಲಾಗುತ್ತೆ. ಗೌಡಿಯ ವೈಷ್ಣವ ದೇವಾಲಯಗಳಲ್ಲಿ ಅಕ್ಷಯ ತೃತೀಯ ಬಹಳ ಮಹತ್ವವನ್ನು ಹೊಂದಿದೆ. ಈ ಪವಿತ್ರ ಹಬ್ಬವನ್ನು ಚಂದನ್ ಯಾತ್ರೆ ಅಂತ ಕರೀತಾರೆ. ಇಲ್ಲಿ ದೇವತೆಗಳಿಗೆ ಸೂರ್ಯನ ಶಾಖದಿಂದ ಬಹಳ ಬಿಸಿಯಾಗಿರ್ತಾರೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಶಾಖವನ್ನು ಹೊಡೆಯೋಕೆ ಅಂತಾನೆ ದೇವತೆಗಳಿಗೆ ಶ್ರೀಗಂಧದ ಪೇಸ್ಟನ್ನು ಮೈಗೆಲ್ಲ ಲೇಪನೆ ಮಾಡ್ತಾರೆ. ಈ ಹಬ್ಬವನ್ನು ಅಕ್ಷಯ ತೃತೀಯ ದಿನದಿಂದ ಗುರುಪೂರ್ಣಿಮದವರೆಗೆ ಹಲವು ದೇವಾಲಯಗಳಲ್ಲಿ ಆಚರಣೆ ಮಾಡಲಾಗುತ್ತೆ. ಗರುಡ ಗೋವಿಂದನ ದೇವಾಲಯದಲ್ಲಿ ನಿರ್ಮಲ್ಯ ದರ್ಶನ. ಗರುಡ ಗೋವಿಂದನು ತನ್ನ ವಾಹನವಾದ ಗರುಡನ ಮೇಲೆ 12 ತೋಳುಗಳು ಹೊಂದಿರುವಂತಹ ಭಗವಾನ್ ವಿಷ್ಣುವಿನ ಅತ್ಯಂತ ವಿಶೇಷ ದೇವತೆಯಾಗಿದ್ದಾನೆ. ಶ್ರೀಕೃಷ್ಣನು ವೃಂದಾವನದಲ್ಲಿ ಗರುಡನಿಗೆ ಈ ಅದ್ಭುತವಾದ ರೂಪವನ್ನು ಪ್ರದರ್ಶನ ಮಾಡ್ತಾನೆ. ಅಕ್ಷಯ ತೃತೀಯ ದಿನದಂದು ಮಾತ್ರ ವಿಷ್ಣುವಿನ ನಿಜವಾದ ರೂಪವನ್ನು ಈ ದೇವಾಲಯದಲ್ಲಿ ನೋಡಬಹುದು. ಹೇಳ್ತಾ ಹೋದರೆ ನಮ್ಮ ದೇವಾಲಯಗಳ ಲೀಸ್ಟೇ ಮುಗಿಯೋದಿಲ್ಲ. ಅಷ್ಟೊಂದು ವಿಶೇಷವಾದ ಕಾರ್ಯಕ್ರಮಗಳು ಈ ದಿನ ನಡೆಯುತ್ತೆ. ಆದರೆ ನಾವು ಈ ಭಾರತ ದೇಶದಲ್ಲಿ ಹುಟ್ಟಿದ್ದೀವಲ್ಲ, ನಮ್ಮ ಜೀವನವೇ ಧನ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.